ನಮ್ಮೂರು ಸಕಲೇಶ್ಪುರ,
ಹ್ಮ್
ನಮ್ಮದು ಕಾಫಿ ಎಸ್ಟೇಟ್ ಇದೆ.
ಓಕೆ.
ಶಿವ ಬಿಂದ್ಯಾ ಅಂತ ನಾವು ಕರಿತಾ ಇದ್ವಿ. So she was acting in it. ಅವರು ನೆಗೆಟಿವ್ ಲೀಡ್ ಮಾಡ್ತಾಯಿದ್ರು. ಸೊ ನಾನು ಹೀರೋ ಅದರಲ್ಲಿ. ಆ್ಯಂಡ್ ನನಗೆ ಬೇರೆ ಆ್ಯಂಬಿಷನ್ಸ್ ಇತ್ತು, ಬೇರೆ ಥಾಟ್ಸ್ ಇತ್ತು. ತುಂಬ ಅಂದರೆ ತುಂಬ ಪ್ರಾಜೆಕ್ಟ್ಸ್ ಇತ್ತು. I mean ಯಾವುದನ್ನು ನಾನು ಒಪ್ಕೋತಾ ಇರಲಿಲ್ಲ. ಸೊ ಯೂಶ್ವಲಿ ಎಲ್ಲರೂ ಕೇಳ್ತಾರೆ, ಯಾಕೆ ಇಷ್ಟೊಂದು ಇಷ್ಟು ಗ್ಯಾಪ್ ಆಯ್ತಲ್ಲ, ಏನೂ ಆಫರ್ಸ್ ಇರಲಿಲ್ವಾ ಹಿಂಗೆ? ಇಲ್ಲ, ಆಫರ್ಸ್ ಇತ್ತು, ತುಂಬ ಇತ್ತು. ಇಂಡಸ್ಟ್ರಿದೇನು ಫಾಲ್ಟ್ ಇರಲಿಲ್ಲ. ಸೊ ಪ್ರಾಬ್ಲಮ್ ಇದ್ದಿದ್ದು ನನ್ನ ಕಡೆಯಿಂದ. ಲೈಕ್
ಕೆಲವು ವರ್ಷಗಳ ಹಿಂದೆ ಅರಸಿ ಧಾರಾವಾಹಿ ಬರ್ತಾ ಇತ್ತು. ಈ ಧಾರಾವಾಹಿಯಲ್ಲಿ ಕರಣ್ ಮತ್ತೆ ರಚಿತಾ ರಾಮ್ ಅವರು ಆಕ್ಟ್ ಮಾಡಿದ್ರು. ಕರಣ್ ಅವರು ಈಗ ಅಮೃತಧಾರೆ ಧಾರಾವಾಹಿಯಲ್ಲಿ ಪಾರ್ಥ ಎನ್ನುವಂತಹ ಪಾತ್ರವನ್ನ ಪ್ಲೇ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರಿಗೆ ಈ ಪಾತ್ರ ತುಂಬಾ ಇಷ್ಟ ಆಗಿದೆ. ಕರಣ್ ಅವರ ಬಗ್ಗೆ ಸಾಕಷ್ಟು ಜನರಿಗೆ ವಿಷಯಗಳು ಗೊತ್ತಿಲ್ಲ. ಅವರ ಆಕ್ಟಿಂಗ್ ಜರ್ನಿ, ಅವರ ಬ್ಯಾಕ್ ಗ್ರೌಂಡ್, ಹೀಗೆ ಸಾಕಷ್ಟು ಪ್ರಶ್ನೆಗಳಿವೆ. ಬನ್ನಿ ಅವರನ್ನ ಮಾತಾಡ್ಸೋಣ. ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಕರಣ್, ಈ ಹೆಸರನ್ನ ಯಾರು ಇಟ್ಟಿದ್ದು?
ಹಾಂ,
ಅಂದ್ರೆ ತುಂಬಾ ಇತ್ತೀಚೆಗೆ ಈ ತರ ಸ್ಟೈಲಿಶ್ ಆಗಿ ಹೆಸರನ್ನ ಇಡ್ತಾರೆ, ಬಟ್ ನಿಮ್ಗೆ ಆಗ್ಲೇ ಇಟ್ಟಿರೋದು.
ಇದು ಆ್ಯಕ್ಚುಲಿ ಹೆಸರಿಟ್ಟಿದ್ದು ನಮ್ಮ ಡ್ಯಾಡಿ ಅಂತ ನಮ್ಮಮ್ಮ ನಂಗೆ ಹೇಳಿದ್ರು.
ಓಕೆ. ಹಾ.
ಸೊ ಕರಣ್ ಅಂತ ಹೆಸರಿಟ್ಟಿದ್ದು ನಮ್ಮ ಡ್ಯಾಡಿ.
ಓಕೆ.
ಗೊತ್ತಿಲ್ಲ, ಆ ಟೈಮಲ್ಲಿ ಅವ್ರಿಗೆ ಇದು ಸ್ಟೈಲಿಶ್ ಅನಿಸ್ತು ಅಂತ ಅನ್ಸುತ್ತೆ ನನಗೆ.
Okay.
So he named me as Karan.
First ಅಂದ್ರೆ ಏನು ಮೂವಿಗೋಸ್ಕರ ಅಥವಾ ಸೀರಿಯಲ್ಗೋಸ್ಕರ ಏನು ಹೆಸರು ಚೇಂಜ್ ಅಂತೂ ಮಾಡಿಲ್ಲ?
ಇಲ್ಲ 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 ಮಾಡಿಲ್ಲ. So this was this is my actual name.
Okay. Karan meaning ಏನು?
Karan meaning ಅಂದರೆ ಸಂಸ್ಕೃತದಲ್ಲಿ ಅದು ಕಿವಿ ಅಂತ ಹೇಳ್ತಾರೆ.
ಓಕೆ.
ಸೊ ನಾನೇನು ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ ಸೂಕ್ಷ್ಮವಾಗಿ ಕೇಳೋದು ಅಂತ, ಲಿಸ್ನಿಂಗ್.
ಓಕೆ.
ಕರಣ್ ಅಂದರೆ like mythologically Karna, but actual meaning it is kivi.
hmm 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 Okay.
So ನಾನೇನಂತ ಅರ್ಥ ಮಾಡ್ಕೊಂಡಿದ್ದೀನಿ, it is like ಸೂಕ್ಷ್ಮವಾಗಿ ಎಲ್ಲದನ್ನು ಕೇಳೋದು. So that is Karan.
Okay. ನೀವು ಎಲ್ಲಿಯವರು ಬೇಸಿಕಲಿ? ಎಲ್ಲಿಯವರು?
ನಮ್ಮೂರು ಸಕಲೇಶ್ಪುರ.
ಹ್ಮ್
ಸಕಲೇಶ್ಪುರದಲ್ಲಿ ಕುಂಬಾರಡಿ ಅಂತ ಒಂದು ಹಳ್ಳಿ.
ಹ್ಮ್ ಹ್ಮ್
ಸೊ ಅಲ್ಲಿ ನಾನು, I mean that is my native place, ಅದು ನನ್ನ native.
ಹ್ಮ್ Hmm
So my mom, my dad ಅವರೆಲ್ಲರೂ ಅಲ್ಲೇ ಇರೋದು. ನಮ್ಮದು ಕಾಫಿ ಎಸ್ಟೇಟ್ ಇದೆ.
ಓಕೆ.
ಬಾಂಬೆಗೆ ಹೋಗಬೇಕು, ಸೊ ಆ್ಯಕ್ಟಿಂಗ್ ಸ್ಕೂಲ್ಗೆ ಹೋಗಬೇಕು ಅಂತ. ಸೊ ಆಗ ಫಸ್ಟು ಒಪ್ಕೊಳ್ಳಿಲ್ಲ ನಮ್ಮ ಡ್ಯಾಡಿ. ಆಮೇಲೆ ಹೆಂಗೋ ಕನ್ವಿನ್ಸ್ ಮಾಡಿ ಕಳ್ಸಿದ್ರು ನನ್ನ ಬಾಂಬೆಗೆ. ಲೈಕ್ ಒಂದು ತ್ರೀ ಮಂತ್ಸ್ ವರ್ಕ್ಶಾಪ್ ಇತ್ತು. ಆಗ I think ನನಗೊಂದು ನೈನ್ಟೀನ್ ಇಯರ್ಸ್ ಇರ್ಬೋದು ಅಷ್ಟೇ.
ಓಕೆ.
ತ್ರೀ ಮಂತ್ಸ್ ವರ್ಕ್ಶಾಪ್ ಮುಗಿಸ್ಕೊಂಡು ಬಂದೆ. ಆಮೇಲೆ ಬಂದಮೇಲೆ ಆ್ಯಕ್ಟಿಂಗ್ ವರ್ಕ್ಶಾಪ್ ಅಂದರೆ ನಿಮ್ಗೆ ಆ್ಯಕ್ಟಿಂಗ್ ಹೇಳ್ಕೊಡಲ್ಲ, ನಿಮ್ಗೆ ಆ್ಯಕ್ಟಿಂಗ್ ಇನ್ಸ್ಟಿಂಕ್ಟಿವ್ಲಿ ಗೊತ್ತಿರಬೇಕು, ಲೈಕ್ ಬಂದು ಬರಬೇಕು. ಸೊ ನಿಮ್ಮನ್ನು ಟ್ರೈನ್ ಮಾಡ್ತಾರೆ ಅಷ್ಟೇ. ಅಲ್ಲಿಗೆ ನಾನೇ ಯಂಗೆಸ್ಟ್ ಆ್ಯಕ್ಚುಲಿ ಹೋದಾಗ. ಸೊ ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದೆ. ಆಮೇಲೆ ವಾಪಸ್ ಬೆಂಗಳೂರಿಗೆ ಬಂದಮೇಲೆ ಮತ್ತೆ ಕಾಲೇಜ್ಗೆ ಹೋದೆ, ಡಿಗ್ರಿ ಮಾಡ್ತಾ ಇದ್ದೆ.
ಹ್ಮ್
ಡಿಗ್ರಿ ಕಂಪ್ಲೀಟ್ ಆಗೋ ಆಗೋ ಟೈಮಲ್ಲಿ ನನಗೆ ಸಿಂಧೂರ ಅಂತ ಒಂದು serial ಬಂತು. ಬಂತು ಅಂದರೆ ಆಡಿಷನ್ಸ್ ಇರ್ತಾ ಇತ್ತು. ನಾನು ಪೇಪರಲ್ಲಿ ನಮ್ಮಮ್ಮ ನೋಡಿಬಿಟ್ಟು, ನೋಡು ಇಲ್ಲೊಂದು ಆಡಿಷನ್ಗೆ ಆ್ಯಡ್ ಇದೆ, ಸೊ ಹೋಗು ಟ್ರೈ ಮಾಡು ಅಂತ ಹೇಳಿದ್ರು. ನಾನು ಇಲ್ಲ ಹೋಗಲ್ಲ, ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ. ಬಟ್ ಆದರೂ ಫೋರ್ಸ್ಫುಲ್ಲಿ ಕರ್ಕೊಂಡು ಹೋದ್ರು ನಮ್ಮ ಅಮ್ಮನೇ, ಆಫೀಸಿಗೆ ಕರ್ಕೊಂಡು ಹೋದ್ರು. ಆಫೀಸಿಗೆ ಹೋದ್ವಿ. ಈಗಲೂ ನೆನಪಿದೆ, ರಾಜಾಜಿನಗರಲ್ಲಿ ನವರಂಗ್ ಥಿಯೇಟರ್ ಹತ್ರ ಆಫೀಸ್ ಇತ್ತು.
ಹ್ಮ್
ಸೊ ಏನು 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 ಐಡಿಯಾ ಇಲ್ಲ, ಲೈಕ್ ಇಂಡಸ್ಟ್ರಿ ಏನು ಹೇಗೆ ಏನೂ ಗೊತ್ತಿಲ್ಲ. ಸೊ ಅಲ್ಲಿಗೆ ಹೋದೆ, ಆಡಿಷನ್ ಯಾವ್ದಾರ ಏನಾರು ಮಾಡಿದ್ದೀರಾ ಮುಂಚೆ ಏನು ಅಂತೆಲ್ಲ ಕೇಳಿದ್ರು. ಸೊ ಹಿಂಗೆ ಹಿಂಗೆ ಟ್ರೈನಿಂಗ್ ಹೋಗಿದ್ದೆ ಅಷ್ಟೇ, ಒಂದು ಒಂದು ವರ್ಕ್ಶಾಪ್ ಮಾಡ್ಕೊಂಡು ಬಂದಿದ್ದೀನಿ ಬಾಂಬೆಲಿ ಅಂತ ಹೇಳಿದೆ. ಸರಿ ಆಯಿತು ಅಂತ ಹೇಳಿ ಸ್ಕ್ರಿಪ್ಟ್ ಕೊಟ್ಟರು. ಈ ಥರ ಈ ಥರ ಕ್ಯಾರೆಕ್ಟರ್ ಅಂತೆಲ್ಲ ಹೇಳಿದ್ರು. ಏನು ಬರುತ್ತೆ ಮಾಡು ಅಂತ ಇದು ಮಾಡಿದ್ರು. ಸೊ ಹೇಳಿದೆ, ಮಾಡಿದೆ. ಆಮೇಲೆ ಮನೆಗೆ ಬಂದೆ, like after two days call ಬಂತು, ಸೆಲೆಕ್ಟ್ ಆಗಿದ್ದೀರಾ.
ಓಕೆ.
ನನಗೆ ಗೊತ್ತಿಲ್ಲ, I mean like ಏನು ಏನು I mean ಯಾವ ಪ್ರಾಜೆಕ್ಟ್ ಏನು. ಆಮೇಲೆ ಹೋದ್ಮೇಲೆಲ್ಲ ಎಕ್ಸ್ಪ್ಲೇನ್ ಮಾಡೋದು. ಸೊ ನಂದು ಫಸ್ಟ್ ಪ್ರಾಜೆಕ್ಟ್ ಏನಿತ್ತು, ನಾನು ಈ ಆ್ಯಕ್ಟಿಂಗ್ ಫೀಲ್ಡಿಗೆ ಎಂಟ್ರಿ ಆಗಿದ್ದು ಸಿಂಧೂರ ಅಂತ ಒಂದು serial, ಸುವರ್ಣಲ್ಲಿ ಬರ್ತಾಯಿತ್ತು ಅವಾಗ, ಏಷ್ಯನೆಟ್ ಸುವರ್ಣ. ಅದು ಬೆಂಗಾಲಿ serial ರೀಮೇಕ್. ಸೊ ಅದರಲ್ಲಿ ಮಾಸ್ಟರ್ ಹಿರಣ್ಯ ಇದ್ದರು, ಕಿಶೋರಿ ಬಳ್ಳಾಳ್ ಇದ್ದರು, ರಮೇಶ್ ಭಟ್ ಇದ್ದರು, ಆಮೇಲೆ ರವಿ ಭಟ್ ಇದ್ದರು. ಸೊ ಅದು ಒಂದು ತುಂಬು ಕುಟುಂಬದ ಕಥೆ. ಸೊ ನಾನು I was a newcomer. ನಾ ಹೀರೋಯಿನ್ ರೋಲಲ್ಲಿ ರಶ್ಮಿ ಕುಲಕರ್ಣಿ ಅಂತ, she was a film actress, ಅವ್ರು ಮಾಡ್ತಾಯಿದ್ರು. ಸೊ ಅದು ನನ್ನ ಫಸ್ಟ್ ಪ್ರಾಜೆಕ್ಟ್, ಅಲ್ಲಿಂದ ಶುರುವಾಗಿದ್ದು ಜರ್ನಿ. ಸೊ ಫಸ್ಟ್ ಪ್ರಾಜೆಕ್ಟ್ ಆದಮೇಲೆ ಅದೊಂದು ಒನ್ ಇಯರ್ ತುಂಬಾ ಚೆನ್ನಾಗಿ ಬಂತು. ಲೈಕ್ ಅದರಿಂದ ನನಗೆ ತುಂಬಾ ರೆಕಗ್ನಿಷನ್ ಬಂತು. ಎಲ್ಲೋದ್ರೂ ಎಲ್ಲರೂ ನನ್ನ ಆದಿತ್ಯ ಆದಿತ್ಯ ಅಂತ ಕರೀತಾ ಇದ್ರು. ಅಂದರೆ ಆ ಪಾತ್ರ ಹೇಗಿತ್ತು ಅಂದರೆ ತುಂಬಾ ತುಂಬ ಡೀಸೆಂಟ್, ಒಂಥರ ಗೀಕ್, ತುಂಬ ಇನ್ನೋಸೆಂಟ್ ಕೈಂಡ್ ಆಫ್ ಕ್ಯಾರೆಕ್ಟರ್ ಅದು. ಸೊ ತುಂಬಾ ಒಂದು ರೆಕಗ್ನಿಷನ್ ಬಂತು, ಎಲ್ಲರೂ ಇಷ್ಟಪಡ್ತಾಯಿದ್ರು. ಒನ್ ಇಯರ್ ಆದಮೇಲೆ ವೈಂಡ್ ಅಪ್ ಆಯಿತು. ಅದಾದಮೇಲೆ ತುಂಬ ಪ್ರಾಜೆಕ್ಟ್ಸ್ ಬರ್ತಾಯಿತ್ತು, ತುಂಬ ಅಂದರೆ ತುಂಬ ಪ್ರಾಜೆಕ್ಟ್ಸ್ ಇತ್ತು. I mean ಯಾವುದೂ ನಾನು ಒಪ್ಕೋತಾ ಇರಲಿಲ್ಲ. ನನಗೆ ಬ್ರೇಕ್ ಬೇಕು ಅಂತ ನನಗೆ ಅನ್ನಿಸ್ತು. ಯಾಕೆಂದರೆ ನಾನು ತುಂಬ ಎಲ್ಲೋ ಒಂದು ಕಡೆ ಇದು ತುಂಬಾ ಯಾಂತ್ರಿಕವಾಗ್ತಾ ಇದೆ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಕೆಲಸ ನನಗೆ. ಒಂದು ವರ್ಷ ಒಂದು ವರ್ಷ ಆದಮೇಲೆ ಸೊ ಬ್ರೇಕ್ ತೊಗೊಂಡೆ. After that one two months ಏನೂ ಮಾಡಲಿಲ್ಲ ನಾನು. ತುಂಬ ಪ್ರಾಜೆಕ್ಟ್ಸ್ ಬರ್ತಾಯಿತ್ತು, ಯಾವುದನ್ನು ಒಪ್ಕೋತಾ ಇರಲಿಲ್ಲ. ನಂಗೆ ಆವಾಗಲಿಂದನೂ ಲೈಕ್ ಬರೆಯೋದು ಅಂದರೆ ತುಂಬ ಇಂಟ್ರೆಸ್ಟ್ ಜಾಸ್ತಿ. ಸೊ ರೈಡ್ ಹೋಗೋದು ಅಂದರೆ ತುಂಬ ಇಷ್ಟ, ಲೈಕ್ ತಿರುಗೋದು ಅಂದರೆ ತುಂಬ ಇಷ್ಟ, ಲೈಕ್ ಬೆಟ್ಟ ಗುಡ್ಡಗಳು ಅಂದರೆ ತುಂಬ ಇಷ್ಟ, ನೇಚರ್ ಅಂದರೆ ತುಂಬ ಇಷ್ಟ. ಸೊ ಹೀಗೆ ಬರೆಯೋದ್ರಲ್ಲಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ತುಂಬ ಪ್ರಾಜೆಕ್ಟ್ಸ್ಗಳನ್ನ ಬಿಡ್ತಾ ಬಂದೆ ಬಿಡ್ತಾ ಬಂದೆ. ಆಮೇಲೆ ಈಗಲೂ ನೆನಪಿದೆ, ಊರಲ್ಲಿದ್ದೆ. ಸೊ ಡೈರೆಕ್ಟರ್ ಅರವಿಂದ್ ಕೌಶಿಕ್ ಅವರಿಂದ ಕಾಲ್ ಬಂತು ಅವ್ರ ಟೀಮಿಂದ. ಸೊ ಈ ಥರ ಒಂದು serial ಇದೆ, are you interested ಅಂತ. ಅರಸಿ ಅರಸಿ serial ಬಂತು. ಸೊ ಅದು ನಾನು ಇಲ್ಲ ಅಂತಲೇ ಹೇಳ್ದೆ. ಆಮೇಲೆ ನಮ್ಮಮ್ಮ ಕನ್ವಿನ್ಸ್ ಮಾಡಿದ್ಮೇಲೆ ಆಯಿತು, ವಾಪಸ್ ಬಂದೆ ಬೆಂಗಳೂರಿಗೆ. ಗಿರಿನಗರ ಬಸ್ ಸ್ಟಾಪಲ್ಲಿ ಡೈರೆಕ್ಟರ್ ಜೊತೆ ಕೂತ್ಕೊಂಡು ಡೈರೆಕ್ಟ್ರು ನನ್ನ ಪಾತ್ರನೆಲ್ಲ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಸರಿ ಆಯಿತು ಅಂತ ಹೇಳಿ ಒಪ್ಕೊಂಡೆ. ಸೊ ಅದರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ರಚಿತಾರಾಮ್ ಶಿವ ಬಿಂದ್ಯಾ ಅಂತ ನಾವು ಕರಿತಾ ಇದ್ವಿ. So she was acting in it. ಅವರು ನೆಗೆಟಿವ್ ಲೀಡ್ ಮಾಡ್ತಾಯಿದ್ರು. ಸೊ ನಾನು ಹೀರೋ ಅದರಲ್ಲಿ. ಚೆನ್ನಾಗಿತ್ತು ಒನ್ ಒನ್ ಇಯರ್ ಜರ್ನಿ. ಸ್ವಲ್ಪ ಬ್ರೇಕ್, ಮತ್ತೆ ಬ್ರೇಕ್ ತೊಗೊಂಡೆ. ಲೈಕ್ ನಾನು ಏನು ಬರಿತಾ ಇದ್ದೆ ಲೈಕ್ ಅದು ಕಂಪ್ಲೀಟ್ ಆಗಬೇಕಿತ್ತು ನನಗೆ. ಸೊ ಜಾಸ್ತಿ ಟೈಮ್ ಟ್ರಾವೆಲಿಂಗಲ್ಲೇ ಸ್ಪೆಂಡ್ ಮಾಡ್ತಾಯಿದ್ದೆ. ಸೊ ಕರಿಯರ್ ಬಗ್ಗೆ ಅಷ್ಟೊಂದು ಮತ್ತೆ ಫೋಕಸ್ ಮಾಡ್ತಾ ಇರಲಿಲ್ಲ ನಾನು. ಆದರೂ ಪ್ರಾಜೆಕ್ಟ್ಸ್ ಬರ್ತಾಯಿತ್ತು, ಕರಿತಾ ಇದ್ರು ನನ್ನ ಕೆಲಸಕ್ಕೆ. ಸೊ ಯೂಶ್ವಲಿ ಎಲ್ಲರೂ ಕೇಳ್ತಾರೆ, ಯಾಕೆ ಇಷ್ಟೊಂದು ಇಷ್ಟು ಗ್ಯಾಪ್ ಆಯ್ತಲ್ಲ, ಏನೂ ಆಫರ್ಸ್ ಇರಲಿಲ್ವಾ ಹಿಂಗೆ? ಇಲ್ಲ, ಆಫರ್ಸ್ ಇತ್ತು, ತುಂಬ ಇತ್ತು. ಇಂಡಸ್ಟ್ರಿದೇನು ಫಾಲ್ಟ್ ಇರಲಿಲ್ಲ. ಸೊ ಪ್ರಾಬ್ಲಮ್ ಇದ್ದಿದ್ದು ನನ್ನ ಕಡೆಯಿಂದ, ಲೈಕ್ ನಾನು ಒಪ್ಕೋತಾ ಇರಲಿಲ್ಲ ಪ್ರಾಜೆಕ್ಟ್ಸು. ಆ್ಯಂಡ್ ನನಗೆ ಬೇರೆ ಆ್ಯಂಬಿಷನ್ಸ್ ಇತ್ತು, ಬೇರೆ ಥಾಟ್ಸ್ ಇತ್ತು, ನನ್ನ ಐಡಿಯಾಸ್ಗಳು ಬೇರೆ ಇತ್ತು. ಸೊ ಅದಕ್ಕೆ ನಾನು ಟೈಮ್ ಸ್ಪೆಂಡ್ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ಅದ್ರ ಬಗ್ಗೆ.
ಅದಕ್ಕೆ ಜೀವ ಕೊಡ್ತಾ ಇದ್ದೆ, ನಾನು ಏನು ಬರಿತಾ ಇದ್ದೆ ಅದಕ್ಕೆ. ಸೊ ಸೊ ಅರಸಿಯ ನಂತರ ತುಂಬ ಪ್ರಾಜೆಕ್ಟ್ಗಳು ಬರ್ತಾ ಇತ್ತು, ಯಾವುದನ್ನೂ ನಾನು ಒಪ್ಕೋತಾ ಇರಲಿಲ್ಲ. ಸೊ ಹೀಗೆ ಇದು ಕಂಟಿನ್ಯೂ ಆಯಿತು, like period of two to three years, two thousand and fifteen or two thousand and fifteen. ಆಮೇಲೆ ವಜ್ರಕಾಯ ಸಿನಿಮಾ ಬಂತು, ಅದಾದಮೇಲೆ ಮಾಡಿದೆ. ಅದು it was it was a very small role and ತುಂಬ ಇಂಪ್ಯಾಕ್ಟ್ಫುಲ್ ರೋಲ್ ಅದು ಆ್ಯಕ್ಚುಲಿ. ಅದೊಂದು ನನಗೀಗಲೂ ನೆನಪಿದೆ, ಆ ಒಂದು particular scene, it was a emotional scene. So ಬೇಗ ಮುಗ್ದೋಯ್ತು. ಸೊ ಅದಾದಮೇಲೆ ಡಿಸೈಡ್ ಮಾಡಿದೆ, ಲೈಕ್ ಇವಾಗ ಕಂಪ್ಲೀಟಾಗಿ ನಾನು ಏನು ಅಂದ್ಕೊಂಡಿದ್ದೀನಿ ಅದು ಮುಗಿಸಿದ್ಮೇಲೆ ನೆಕ್ಸ್ಟ್ ಏನು ಮಾಡೋದಾದ್ರು ಅಂತ. ಸೊ ಅದಾದಮೇಲೆ ಯಾವುದು ಪ್ರಾಜೆಕ್ಟ್ಸ್ ಮಾಡಲಿಲ್ಲ. Period of seven to eight years ನಾನು ಯಾವುದೂ ಮಾಡಿಲ್ಲ.
ಅರಸಿಯಲ್ಲಿ ಅಂದ್ರೆ ಆ ಟೈಮಲ್ಲಿ ಕಂಪ್ಲೀಟ್ serial ಎಂಡ್ ಆಗೋವರೆಗೂ ಇದ್ರ ಅಥವಾ?
ಇದ್ದೆ, ಅದು ನಾನೇ last day of the shoot ತನಕ ನಾನೇ ಇದ್ದೆ.
ಓಕೆ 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 ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ ಟೈಮಲ್ಲಿ ಜನರ ರೆಸ್ಪಾನ್ಸ್ ಹೇಗಿತ್ತು?
ತುಂಬ ಚೆನ್ನಾಗಿತ್ತು. ನಾನು ಅವಾಗ ಸೋಷಿಯಲ್ ಮೀಡಿಯಲ್ಲಿ ಆ್ಯಕ್ಟಿವ್ ಇರ್ತಾ ಇರಲಿಲ್ಲ, ಫ್ಯಾನ್ಸ್ ಜೊತೆ ಎಲ್ಲ ಲೈಕ್ ಕನೆಕ್ಷನ್ ಇರ್ತಾ ಇರಲಿಲ್ಲ.
ಹ್ಮ್
ಸೋಷಿಯಲ್ ಮೀಡಿಯಾ ಇತ್ತು, ಬಟ್ ನಾನು ಯೂಸ್ ಮಾಡ್ತಾ ಇರಲಿಲ್ಲ, ದೂರ ಇದ್ದೆ.
ಹ್ಮ್
ಸೊ ಪಬ್ಲಿಕ್ ರೆಸ್ಪಾನ್ಸ್ ಚೆನ್ನಾಗಿರ್ತಾ ಇತ್ತು, ಎಲ್ಲೇ ಹೋದರೂ ತುಂಬ ಗುರ್ತಿಸ್ತಾ ಇದ್ರು, ಕೇಳೋರು ಲೈಕ್ ನೆಕ್ಸ್ಟ್ ಯಾವ್ದು ಮಾಡ್ತಾ ಇದ್ದೀರಾ ಸರ್, ನೆಕ್ಸ್ಟ್ ಯಾವ್ದು ಮಾಡ್ತಾ ಇದ್ದೀರಾ, ಜಾಸ್ತಿ ಎಲ್ಲೂ ಕಾಣಿಸಲ್ಲ ನೀವು. ಬಟ್ ಅವಾಗಲೇ ಗೊತ್ತಿರೋಂಗೆ it was pretty popular see serial Arasi.
I think ಅರಸಿಲಿ ನೀವ್ ಇಷ್ಟಪಟ್ಟ ಹುಡುಗಿನ ನೀವು ಮದ್ವೆ ಆಗದೆ ರಚಿತಾ ರಾಮ್ ಅವ್ರನ್ನ ಮದ್ವೆ ಆಗ್ತೀರಾ ಅಂತ.
ಮದುವೆ ಆಗ್ತೀನಿ. ಸೊ ಅವ್ರ ಜೊತೆಗೆ it is like hate relationship ಇರುತ್ತೆ, ಅಂದರೆ ದ್ವೇಷ ಇರುತ್ತೆ.
ಹೌದೌದು.
ದ್ವೇಷ ಅಲ್ಲ, ನನ್ಗೆ ಇಷ್ಟ ಇರಲ್ಲ.
ಹಾ, ಆ serial ಹೀರೋಯಿನ್ ಅಂತ ಬೇರೆ ಇದ್ರು, ನೆಗೆಟಿವ್ ರೋಲ್ ಆಗಿತ್ತು ರಚಿತಾ ರಾಮ್ ಅವ್ರದ್ದು. ಈಗ ಹೀರೋ ಅಂತಂದ್ರೆ ನೀವು, ಈಗ ಹೀರೋ ಹೀರೋಯಿನ್ ಮದ್ವೆ ಆಗ್ಬೇಕು ಅಂತ ಆಸೆ ಪಡ್ತಾರೆ ಆಡಿಯನ್ಸ್. ಬಟ್ ಅಲ್ಲಿ ಬೇರೆ ಬೇರೆ ತರ ಆಯ್ತು. ಹೀರೋಯಿನ್ ಬೇರೆಯವ್ರನ್ನ ಮದ್ವೆ ಆಗೋಂಗಾಯ್ತು, ನೀವು ರಚಿತಾ ರಾಮ್ ಅವ್ರನ್ನ ಅಂದ್ರೆ ಅವತ್ತಿನ ಬಿಂದಿ ಅವ್ರನ್ನ ಮದ್ವೆ ಆಗೋ ಹಾಗಾಯ್ತು. ಆ ಟೈಮಲ್ಲಿ ಯಾರಾದ್ರೂ ಏನಾದ್ರು ಹೇಳ್ತಾ ಇದ್ರ ಆಡಿಯನ್ಸ್ ಬಂದು, ನೀವು ಅವ್ರನ್ನೇ ಮದ್ವೆ ಆಗ್ಬೇಕಿತ್ತು ಹಾಗೆ ಹೀಗೆ ಅಂತ?
ಅದು ಯೂಶಲಿ ಹೇಳೇ ಹೇಳ್ತಾರೆ ಸಿಕ್ತಾಗೆಲ್ಲ.
ಹಾ
I mean ನಮ್ಮ ಹೇಳೋರು ಅದು ಯಾಕೆ ಆ ಥರ ಆಡ್ತಾರೆ, I mean ಎಲ್ಲ ಪಾತ್ರಗಳ ಬಗ್ಗೆನೂ ಲೈಕ್ ನೀವು ಯಾಕೆ ಈ ಥರ, I mean usually audience ಹೇಳೇ ಹೇಳ್ತಾರೆ.
ಹ್ಮ್
ಲೈಕ್ ತುಂಬ I mean ತುಂಬ ಕಾಮೆಂಟ್ಸ್ ಬರ್ತಾ ಇರ್ತಿತ್ತು. ಲೈಕ್ ಸಿಕ್ದಾಗೆಲ್ಲ ಕೇಳೋರು, ಲೈಕ್ ಆ್ಯಕ್ಚುಲಿ serial ನ ಜನ ನೋಡೋದೇ ಹಾಗೆ, ಲೈಕ್ ತುಂಬ ಒಂದು ಥರ್ಟಿ ಮಿನಿಟ್ಸ್ ಏನಿದೆ, ಟ್ವೆಂಟಿ ಮಿನಿಟ್ಸ್ ಏನಿದೆ, ಲೈಕ್ ತುಂಬ ರಿಯಲ್ ಅಂತ ನೋಡ್ತಾ ಇರ್ತಾರೆ, ತುಂಬ ಪರ್ಸ್ನಲ್ ಆಗಿ ತಗೊಂಡು ನೋಡ್ತಾ ಇರ್ತಾರೆ.
ಪರ್ಸನಲ್ ಆಗಿ ತಗೊಂಡ್ಬಿಡ್ತಾರೆ.
ಸೊ I mean ಆ ಕ್ಯಾರೆಕ್ಟರ್ ಜೊತೆ ತುಂಬಾನೇ ತಮ್ಮನ್ನು ತಾವು ಪರಿಚಯಿಸ್ಕೊಂಡಿರ್ತಾರೆ. ಸೊ ಆ ಒಂದು ದೃಷ್ಟಿ ಇವಾಗಲೂ ಕೇಳ್ತಾರೆ, ಸೇಮ್ ಕ್ವೆಶನ್ಸ್ ಈಗಲೂ ಬರುತ್ತೆ ನನಗೆ.
So
Okay, Rachita Ram ಅವ್ರ ಜೊತೆ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೀರಾ ಇವತ್ತಿಗೂ, ಅಥವಾ ಎಷ್ಟೋ ವರ್ಷಗಳಾಯ್ತಾ ಭೇಟಿ ಮಾಡಿ?
ಇಲ್ಲ, I mean ಅದೇ last.
Okay
I have not met her.
okay
I mean there was no opportunity.
Hmm hmm Acting ಇಂದ.
ನಾನು I was very far from the industry.
Okay,
After a period of eight years, yeah. So ಇಲ್ಲ, I am not in touch.
ಇವತ್ತಿನ ರಚಿತಾ ರಾಮ್ ಅವ್ರನ್ನ ನೋಡಿದ್ರೆ ಏನ್ ಅನ್ಸುತ್ತೆ, ಎಷ್ಟು ಖುಷಿ ಆಗತ್ತೆ?
ತುಂಬ ಖುಷಿ ಆಗುತ್ತೆ. ನಾನು ಇವನ್ ಅವತ್ತಿಗೂ ಕೂಡ ಅವ್ರಿಗೆ ಹೇಳ್ತಾ ಇರ್ತಿದ್ದೆ, ನಿಮ್ಮ ಸ್ಕ್ರೀನ್ ಪ್ರೆಸೆನ್ಸ್ ತುಂಬ ಚೆನ್ನಾಗಿದೆ, and one day you will make it big ಅಂತ.
ಹ್ಮ್
I mean I am happy for her ಅಷ್ಟೇ.
ಅರಸಿ ಆದ ನಂತರದಲ್ಲಿ ಮತ್ತೆ ಹೇಳಿದ್ರಿ ವಜ್ರಕಾಯ.
ವಜ್ರಕಾಯ ಸಿನಿಮಾ ಮಾಡಿದೆ.
ಓಕೆ.
ಹ್ಮ್ ಇಲ್ಲ, ಅದ ಅರಸಿಯ ಸಾರಿ ಅರಸಿ ಆದಮೇಲೆ ಇನ್ನೊಂದು ಪ್ರಾಜೆಕ್ಟ್ ಮಾಡಿದೆ ನಾನು, ಬಾನನ್ನ ಸಂಗೀತ ಅಂತ. ಅದರಲ್ಲಿ ಶ್ವೇತಾ ಚೆಂಗಪ್ಪ ಇದ್ರು, ಆಮೇಲೆ ವಿಜಯ್ ಕಾಶಿ ಸರ್ ಇದ್ರು. ಸೊ ಅದರಲ್ಲೂ ಕೂಡ ಲೀಡಾಗೆ ಮಾಡಿದೆ.
ಹ್ಮ್
ಝಿಯಲ್ಲೇ ಎರಡು ಪ್ರಾಜೆಕ್ಟ್ ಮಾಡಿದ್ದೀನಿ ನಾನು.
ಹ್ಮ್
ಸೊ ಆಫ್ಟರ್ that ನಾನು ವಜ್ರಕಾಯ ಮಾಡಿದೆ.
ಹ್ಮ್ ಓಕೆ
ಹ್ಮ್
ಓಕೆ ವಜ್ರಕಾಯ ಸಿನಿಮಾದಲ್ಲಿ ಶಿವರಾಜ್ ಕುಮಾರ್ ಅವರು ಏನ್ ಹೇಳಿದ್ರು? ನಿಮ್ಮ ಅವ್ರ ಜೊತೆ ಆಕ್ಟ್ ಮಾಡಿದೀರಾ, ಏನ್ ಹೇಳಿದ್ರು?
ಸಿ ಶಿವರಾಜ್ ಕುಮಾರ್ ಸರ್ ಜೊತೆ ಲೈಕ್ ತುಂಬ, I mean he is a very nice person, very cool guy ಅಂತ ಹೇಳ್ಬೋದು. ಅವ್ರ ಜೊತೆ ಆ್ಯಕ್ಟ್ ಮಾಡಿದ್ದು ಎಕ್ಸ್ಪೀರಿಯನ್ಸ್ ನನಗೆ it was first day ಒಂದು ಸ್ವಲ್ಪ ನಾನೇ ನರ್ವಸ್ ಆಗಿದ್ದೆ. ಅದಾದಮೇಲೆ ನಮ್ಮದು ಹಾಸ್ಪಿಟಲ್ ಸೀನ್ ಇತ್ತು, ವೆರಿ ಇಂಪಾರ್ಟೆಂಟ್ ಸೀನ್ ಅದು ಆ್ಯಕ್ಚುಲಿ. ಅವತ್ತು ನಂಗೆ ಹುಷಾರಿರಲಿಲ್ಲ, ಲೈಕ್ ನಾನು ಆ ಸ್ಟೇಟ್ ಆಫ್ ಮೈಂಡಲ್ಲಿ ಇರಲಿಲ್ಲ. ಸೊ ನನಗೆ ಸ್ವಲ್ಪ ಜ್ವರ ಇತ್ತು. ಸೊ ಅವತ್ತು ಇಂಪಾರ್ಟೆಂಟ್ ಸೀನು, ತುಂಬ ಗೊಂದಲದಲ್ಲಿದ್ದೆ. ಅದನ್ನ ಆ ಸೀನ್ನ ಲೈಕ್ ಹೇಗೆ ಮಾಡೋದು ಸ್ವಲ್ಪ ನರ್ವಸ್ ಆಗಿದ್ದೆ. ಬಟ್ ಸೀನೆಲ್ಲ ಓದಿ ನಾನು ರೆಡಿ ಇದ್ದೆ. ಸೊ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದು ಕರೆದ್ರು, ಬನ್ನಿ ಅಂತ. ಸೊ ಹೋದೆ. ಲೈಕ್ ಶಿವರಾಜ್ ಕುಮಾರ್ ಸರ್ ಕೂತಿದ್ರು, ಲೈಕ್ ಮಾತಾಡಿದ್, ವಿಶ್ ಮಾಡಿದೆ, ಎಲ್ಲ ಆಯಿತು. ಸೊ ಅದಾದಮೇಲೆ ಸೊ ಅವ್ರನ್ನ ನಾನು ನೋಡುವಾಗ ಲೈಕ್ ಅವ್ರ ಪಾತ್ರದಲ್ಲಿ ಲೈಕ್ ಅವ್ರು ಇಳಿಯುವಾಗ ಅದೇನಾಯ್ತೋ ಗೊತ್ತಿಲ್ಲ, ನಾನು ಆಟೋಮೆಟಿಕ್ಲಿ I did it. ಮಾಡಿದ್ಮೇಲೆ ಅವ್ರದ್ದು ಸಜೆಷ್ ಅವ್ರ ಸಜೆಷನ್ಸ್ ಹೇಳೋರು, ಲೈಕ್ ಮಾಡುವಾಗ ಲೈಕ್ ತುಂಬ ಸಟಲಾಗಿ ಹೇಳು, ತುಂಬ ಕ್ಯಾಮ್ರಾಗೆ ಫ್ರೌನ್ ಮಾಡಬೇಡ, ತುಂಬ ಸಟಲಾಗಿ ಹೋಗು ಅಂತೆಲ್ಲ. ಸೊ ಅವ್ರ ಸಜೆಷನ್ಸ್ ಎಲ್ಲ ತೊಗೊಂಡೆ, ತೊಗೊಂಡು ಪರ್ಫಾರ್ಮ್ ಮಾಡಿದೆ, ಚೆನ್ನಾಗಿ ಮಾಡಿದೆ ಮರಿ ಅಂತ ಹೇಳಿದ್ರು. ಸೊ ಅದೊಂದು ನೆನಪಿದೆ.
Overall very nice person.
Okay, ಅವತ್ತಿನ ಟಿವಿ ಇಂಡಸ್ಟ್ರಿಗೂ ಇವತ್ತಿನ ಟಿವಿ ಇಂಡಸ್ಟ್ರಿಗೂ ಸಿಕ್ಕಾಪಟ್ಟೆ ಡಿಫ್ರೆನ್ಸ್ ಇದೆ ಅಂತ ಕೆಲವರು ಹೇಳಿದ್ದುಂಟು. ನಿಮ್ಮ ಪ್ರಕಾರ ಏನೇನು ಬದಲಾಗಿದೆ ಅಂತ ಅನ್ಸುತ್ತೆ?
ತುಂಬ ಬದಲಾಗಿದೆ.
ಹ್ಮ್
ತುಂಬ ಅಂದರೆ ಎವ್ರಿಥಿಂಗ್ ಇವಾಗೆಲ್ಲ ತುಂಬ ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಎಕ್ಸಿಕ್ಯೂಷನ್ ಆಗಿರಲಿ, ಏನೇ ಇರ್ಬೋದು,
ಹ್ಮ್ ಹ್ಮ್
ತುಂಬಾ ಚೇಂಜ್ ಆಗಿದೆ.
ಓಕೆ,
I mean ಇವತ್ತು I mean every social ಮೀಡಿಯಾಲೂ ತುಂಬ ರೀಚ್ ಇದೆ. ಲೈಕ್ ಟಿ ವಿದು, ಟಿ ವಿ serials ದು. ಆಗ ಅಷ್ಟೊಂದು ಇರಲಿಲ್ಲ, ಆ ಲೆವೆಲಿಗೆ ಇರಲಿಲ್ಲ, ಬಟ್ ಇತ್ತು. ಅವಾಗಷ್ಟೇ ಸ್ಟಾರ್ಟ್ ಆಗ್ತಾ ಇತ್ತು. Like period of two thousand and twelve or eleven Facebook ಅವಾಗಷ್ಟೇ boom ಆಗ್ತಾ ಇತ್ತು. ಬಟ್ ತುಂಬಾ ಚೇಂಜ್ ಆಗಿದೆ. ಲೈಕ್ serial ನ ಪ್ರೊಡಕ್ಷನ್ ವೈಸ್ ಆಗಿರ್ಬೋದು, I mean editing wise ಆಗಿರ್ಬೋದು, ಲೈಕ್ ಎವ್ರಿಥಿಂಗ್ ಎಕ್ಸಿಕ್ಯೂಷನ್ is ತುಂಬಾ ಬೇರೆ ಲೆವೆಲಲ್ಲೇ ಇದೆ ಇವಾಗ. ಆ್ಯಂಡ್ ಓವರ್ ಆಲ್ ಎಲ್ಲ ಒಳ್ಳೊಳ್ಳೆ ಆರ್ಟಿಸ್ಟ್ಗಳು, I mean competition ಚೆನ್ನಾಗಿದೆ, ಜಾಸ್ತಿ ಇದೆ. ಆವಾಗ ಇಷ್ಟಿರಲಿಲ್ಲ ಕಾಂಪಿಟೇಷನ್, ಬಟ್ ಇವಾಗ ತುಂಬ ಕಾಂಪಿಟೇಷನ್ ಇದೆ. Everyone everyone are doing good. So changes ಅಂದರೆ ಇದೆ, ತುಂಬ ಚೇಂಜಸ್ ಇದೆ,
ಕಂಟೆಂಟ್ ಪ್ರಕಾರನೂ ಕೂಡ ಸ್ವಲ್ಪ ಚೇಂಜಸ್ ಇದೆ ಅಂತ ಹೇಳ್ಬೋದು. ಅವತ್ತಿನ ಸೀರಿಯಲ್ಗಳು ಹೋಗ್ತಾ ಇದ್ದಿದ್ದು ಸ್ಕ್ರೀನ್ ಪ್ಲೇಗೂ ಇವತ್ತಿನ ಸ್ಕ್ರೀನ್ ಪ್ಲೇಗೂ ತುಂಬಾ ಚೇಂಜಸ್ ಇದೆ.
ತುಂಬ ಚೇಂಜಸ್ ಇದೆ. ಎಸ್,
ಹೇಗನ್ಸುತ್ತೆ ನಿಮ್ಗೆ ಪ್ಲೇ ಮಾಡಕ್ಕೆ?
ಪ್ಲೇ ಮಾಡೋಕ್ಕೆ ಲೈಕ್ ಇವಾಗ ಬಟ್ ಆ ಒಂದು ಫ್ಲೇವರ್ ಇದೆ. ಲೈಕ್ ಮುಂಚೆ ಇದ್ದ ಫ್ಲೇವರ್ ಇನ್ನೂ ಇದೆ, ಬಟ್ ಸ್ವಲ್ಪ ಕಂಟೆಂಪ್ರರಿ ಕಂಟೆಂಪ್ರರಿ ಆಗೂ ಇದೆ.
ಹ್ಮ್
ಇವಾಗಿನ ಒಂದು ಟ್ರೆಂಡಿಂಗಲ್ಲೂ ಟ್ರೆಂಡಲ್ಲಿ ಏನಿದೆ ಅದು ಕೂಡ ಇದೆ. ಬಟ್ ಅವಾಗಿಂದ ಟ್ರೆಡಿಷನ್ಸ್ ಏನಿತ್ತು ಅದು ಯಾವನ್ನೂ ಬಿಟ್ಟಿಲ್ಲ. ಫ್ಯಾಮಿಲಿ ಕನೆಕ್ಷನ್ಸ್ ನಾವು serial ಏನನ್ನ ತೋರಿಸ್ತಾ ಇದ್ವಿ ಮುಂಚೆ, ಇವಾಗಲೂ ಕೂಡ ಅದಿದೆ. But at the same time ಇವಾಗಿನ ಒಂದು ಲೈಫ್ ಹೇಗಿದೆ ಆ ಒಂದು ಕಂಟೆಂಪ್ರರಿ ಫೀಲಿಂಗ್ನು ಇಟ್ಕೊಂಡು ಇವಾಗ ಕಥೆ ಮಾಡ್ತಾರೆ. With times even story telling ಕೂಡ ಚೇಂಜ್ ಆಗಿದೆ, ಚೇಂಜ್ ಆಗ್ತಾ ಇದೆ. ಇನ್ನು ಮುಂದಕ್ಕೆ ಹೋಗ್ತಾ it will be very, ಇನ್ನೂ ಚೇಂಜ್ ಆಗುತ್ತೆ, ರ್ಯಾಪಿಡ್ಲಿ ಚೇಂಜ್ ಆಗುತ್ತೆ. But over all I think ಇವತ್ತಿಗೆ ಒಂದು ಒಳ್ಳೆಯ ಸ್ಥಾನದಲ್ಲಿದೆ ಅಂತ ನನ್ಗನ್ಸುತ್ತೆ.
ಈಗ ಬೇರೆ ರಂಗದಲ್ಲಿ ಇರ್ಬೋದು, ಈಗ ಎಕ್ಸ್ಪೀರಿಯನ್ಸ್ ಆದಂತೆ ನಮ್ಮ ಸ್ಯಾಲ್ರಿ ಜಾಸ್ತಿ ಆಗುತ್ತೆ. ಇಲ್ಲ ಆ ಥರ ಅವಕಾಶಗಳು ತುಂಬಾ ಕಡಿಮೆ. ಹೀರೋ ಹೀರೋಯಿನ್ಗೆ ಜಾಸ್ತಿ ಪೇಮೆಂಟ್ ಇರ್ಬೋದು, ಕೆಲವೊಂದ್ಸಲ ಬೇರೆ ಸಪೋರ್ಟಿಂಗ್ ರೋಲಿಗೂ ಇರಬಹುದು, ಇಲ್ಲ ಅಂತಲ್ಲ, ಬಟ್ ಕಂಪ್ಯಾರಿಟಿವ್ಲಿ ಕಡಿಮೆ ಅಂತ ಹೇಳ್ಬೋದು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
It depends on, ಅದು ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ನೀವು ಎಷ್ಟು ವರ್ಕ್ ಮಾಡಿದ್ದೀರಾ, ನಂಬರ್ ಆಫ್ ಡೇಸ್ ಆಗಲಿ, ನೀವು ಎಷ್ಟು ಎಫರ್ಟ್ ಹಾಕ್ತಾ ಇದ್ದೀರಾ, ಲೈಕ್ ನಿಮ್ಮ ಸ್ಕ್ರೀನ್ ಸ್ಪೇಸ್ ಎಷ್ಟಿರುತ್ತೆ ಆ್ಯಂಡ್ ನೀವು ಎಷ್ಟು ಎನರ್ಜಿ ಎಕ್ಸ್ಪೆಂಡಿಚರ್ ಮಾಡ್ತೀರಾ ಆ ಒಂದು ಪ್ರಾಜೆಕ್ಟಲ್ಲಿ. ಸೊ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ಹೀರೋ ಹೀರೋಯಿನ್ ಅಂದಮೇಲೆ ಲೈಕ್ ಎವ್ರಿ ಡೇ ಇರಬೇಕಾಗತ್ತಲ್ಲ, like thirteen hours twelve to thirteen hours of work ಇದ್ದೇ ಇರುತ್ತೆ. ಸೊ ಅವರು ಜಾಸ್ತಿ ತಗೋತಾರೆ, ಬಟ್ ಅವ್ರವ್ರದ್ದು ಇಂಡಿವಿಜುವಲ್ ಕೆಪಾಸಿಟಿ ಅದು ಅಂತ ನಾನು ನನ್ಗನ್ಸುತ್ತೆ. ಈಗ ಇವ್ರು ಇಷ್ಟೇ ತಗೋಬೇಕು, ಅವ್ರು ಅಷ್ಟೇ ತಗೋಬೇಕು ಅಂತ it's not written anywhere. ನಿಮ್ಮ ಒಂದು ಕೆಪಾಸಿಟಿ ಮೇಲೆ you can take. ನೀವು ಅಷ್ಟೇ ವರ್ಕ್ನ ನೀವು ಕೊಟ್ಟರೆ, ನೀವೇನು ತಗೋತಾ ಇದ್ದೀರಾ ಅಷ್ಟೇ ವರ್ಕ್ನ ನೀವು if you give I mean ನೀವು ಅದನ್ನ ಕೊಡ್ತಾ ಇದ್ರೆ, ಅಫ್ಕೋರ್ಸ್ ಲೀಡ್ ಅಲ್ಲದೆ ಇರೋ ಕ್ಯಾರೆಕ್ಟರ್ಗಳಿಗೆ payment it will be not so much, but ಅಷ್ಟೇ number of days will be less. ನಿಮ್ದು ಆ ಲೆವೆಲಿಗೆ ಪ್ರೆಷರ್ ಇರಲ್ಲ. ಲೈಕ್ ನೀವು ಮೇನ್ ಲೀಡ್ ಆಗಿದ್ದಾಗ it will be lot of pressure. ನೀವು every day scenes like ten scenes, twelve scenes, fifteen scenes, ತುಂಬ ಸೀನ್ಸ್ ಇರುತ್ತೆ ಮಾಡೋಕ್ಕೆ. ಎಲ್ಲ ಸೀನ್ಸಲ್ಲೂ ನೀವು ಇರಬೇಕಾಗತ್ತೆ. ಸೊ ನೀವು ಆ್ಯಕ್ಟಿಂಗ್ ಮಾಡುವಾಗ ಲೈಕ್ ಟಿ ವಿ ಸೀರಿಯಲಲ್ಲಿ ನಿಮ್ಗೆ ತುಂಬ ಸೆನ್ಸ್ ಆಫ್ ಪ್ರೆಸೆನ್ಸ್ ಬೇಕಾಗುತ್ತೆ, lead prem lead role play ಮಾಡುವಾಗ. ಆಮೇಲೆ ತುಂಬ ಎನರ್ಜಿ ಬೇಕಾಗತ್ತೆ. ಸೊ ಲೀಡ್ ಅಲ್ಲದೆ ನೀವು ಲೈಕ್ ನೀವು ಸಪೋರ್ಟಿಂಗ್ ರೋಲ್ ಮಾಡುವಾಗ ಲೈಕ್ ನಂಬರ್ ಆಫ್ ಡೇಸ್ ಕಮ್ಮಿ ಇರುತ್ತೆ ಆ್ಯಂಡ್ ನಿಮಗೂ ಕೆಲಸ ಇರುತ್ತೆ. ಸೊ ನಿಮ್ಮ ಇವತ್ತು ನಿಮ್ಮ ಶೂಟ್ ಇದ್ದ ದಿವಸ ನಿಮ್ಮದು ತುಂಬ ಸೀನ್ಸ್ ಇರುತ್ತೆ, ನೀವು ತುಂಬ ಪರ್ಫಾರ್ಮ್ ಮಾಡಬೇಕಾಗತ್ತೆ. So it all depends on ನಿಮ್ಮ ಇಂಡಿವಿಜುವಲ್ ಕೆಪಾಸಿಟಿ ಮೇಲೆ you can ನಿಮ್ಮ ರೆನ್ಯುಮರೇಷನ್ will be decided.